ಖ್ಯಾತ ಹಿರಿಯ ರಂಗಕರ್ಮಿ, ನಾಟಕಕಾರ, ಚಲನಚಿತ್ರ ನಟ, ನಿರ್ದೇಶಕ ಯಶವಂತ್ ಸರ್ದೇಶಪಾಂಡೆ ವಿಧಿವಶರಾಗಿದ್ದಾರೆ. ಇಂದು ಬೆಳಿಗ್ಗೆ ಯಶವಂತ್ ಸರ್ದೇಶಪಾಂಡೆ ಕೊನೆಯುಸಿರೆಳೆದಿದ್ದಾರೆ. ತೀವ್ರ ಹೃದಯಾಘಾತದಿಂದ ಯಶವಂತ್ ಸರ್ದೇಶಪಾಂಡೆ ಚಿರನಿದ್ರೆಗೆ ಜಾರಿದ್ದಾರೆ. ಯಶವಂತ್ ಸರ್ದೇಶಪಾಂಡೆ ಅವರಿಗೆ ಅರವತ್ತು ವರ್ಷ ವಯಸ್ಸಾಗಿತ್ತು. ಇಂದು ಬೆಳಿಗ್ಗೆ ಹತ್ತು ಗಂಟೆ ಸುಮಾರಿಗೆ ಯಶವಂತ್ ಸರ್ದೇಶಪಾಂಡೆ ಅವರಿಗೆ ತೀವ್ರ ಹೃದಯಾಘಾತ ಸಂಭವಿಸಿತು. ಕೂಡಲೇ ಅವರನ್ನು ಹತ್ತಿರದ ಫೋರ್ಟಿಸ್ ಆಸ್ಪತ್ರೆಗೆ ದಾಖಲು ಮಾಡಲಾಯಿತು. ಆದರೆ ಪ್ರಯೋಜನವಾಗಲಿಲ್ಲ. ಯಶವಂತ್ ಸರ್ದೇಶಪಾಂಡೆ ಅವರ ಹಠಾತ್ ನಿಧನಕ್ಕೆ ಅನೇಕ ಗಣ್ಯರು ಕಂಬನಿ ಮಿಡಿದಿದ್ದಾರೆ. ಸರದಿ ಮುರಿದ ಸ್ನೇಹಿತ, ಕನಸುಗಳ ಬೆಟ್ಟವನ್ನೇ ಹೊತ್ತಿದ್ದ, ಅನಿರೀಕ್ಷಿತ ಆಘಾತ ತಂದವ, ಓಂ ಶಾಂತಿ ಅಂತ ಪಿ ಶೇಷಾದ್ರಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡಿದ್ದಾರೆ. ತಮ್ಮ ಅರವತ್ತನೇ ಹುಟ್ಟುಹಬ್ಬವನ್ನು ಬಹಳ ವಿಶೇಷವಾಗಿ ಯಶವಂತ್ ಸರ್ದೇಶಪಾಂಡೆ ಆಚರಿಸಿಕೊಂಡಿದ್ದರು. ಕಳೆದ ಜೂನ್ ತಿಂಗಳಲ್ಲಿ ಯಶವಂತ್ ಸರ್ದೇಶಪಾಂಡೆ ಹುಟ್ಟುಹಬ್ಬದ ಪ್ರಯುಕ್ತ ಪ್ರೆಸ್ಟೀಜ್ ಸೆಂಟರ್ ಫಾರ್ ಪರ್ಫಾರ್ಮಿಂಗ್ ಆರ್ಟ್ಸ್ನಲ್ಲಿ ಉತ್ತರೋತ್ತಮ ಉತ್ಸವ ಎರಡು ಸಾವಿರದ ಇಪ್ಪತ್ತೈದು ನಡೆದಿತ್ತು. ಈ ಉತ್ಸವದಲ್ಲಿ ಬೆಳಿಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ನೃತ್ಯ, ನಾಟಕ, ಸಂಗೀತ ಕಾರ್ಯಕ್ರಮಗಳು ಜರುಗಿದವು. ಈ ಉತ್ಸವ ಕಿರುತೆರೆಯ ಖ್ಯಾತನಾಮರ ಸಮಾಗಮಕ್ಕೆ ಸಾಕ್ಷಿಯಾಗಿತ್ತು. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಉಕ್ಕಲಿ ಎಂಬ ಹಳ್ಳಿಯಲ್ಲಿ ಸಾವಿರದ ಒಂಬೈನೂರ ಅರವತ್ತೈದರಂದು ಜನಿಸಿದವರು ಯಶವಂತ್ ಸರ್ದೇಶಪಾಂಡೆ. ಶ್ರೀಧರ ರಾವ್ ಗೋಪಾಲರಾವ್ ಸರ್ದೇಶಪಾಂಡೆ, ಕಲ್ಪನಾದೇವಿ ದಂಪತಿಯ ಪುತ್ರ ಯಶವಂತ್ ಸರ್ದೇಶಪಾಂಡೆ. ಯಶವಂತ್ ಸರ್ದೇಶಪಾಂಡೆ ಪತ್ನಿ ಮಾಲತಿ ಸರ್ದೇಶಪಾಂಡೆ ಸಹ ಕಲಾವಿದೆ. ಹಲವು ನಾಟಕಗಳು, ಸೀರಿಯಲ್ ಹಾಗೂ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾದ ಜೋಡಿ ನಂಬರ್ ಒನ್ ಸೀಸನ್ ಟು ಕಾರ್ಯಕ್ರಮದಲ್ಲಿ ಯಶವಂತ್ ಸರ್ದೇಶಪಾಂಡೆ ಮತ್ತು ಮಾಲತಿ ದಂಪತಿ ಸ್ಪರ್ಧಿಸಿದರು.